ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel friends.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇನ್ನೆಲ್ಲ ಎಲ್ಲ ನಾಡು ನುಡಿಗೆ.
ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ, ಒಬ್ಬ ಬ್ರದರ್ ಕಮೆಂಟ್, ಎರಡು ವಿಡಿಯೋ ಕಮೆಂಟ್ ಹಾಕಿದ್ರು. ಬ್ರೋ, ಮೊಟ್ಟೆ ಇಟ್ಟಿದ ಮೇಲೆ ಅಕ್ಕಿ ಯಾವ ಥರ ನೋಡ್ಕೊಬೇಕು, ಅಕ್ಕಿಗಳನ್ನ ಯಾವ ಥರ ಮೇಂಟೈನ್ ಮಾಡಬೇಕು, ಮೇವು ನೀರೆಲ್ಲ ಯಾವ ಥರ ಇರಬೇಕು ಅಂತ ಅವ್ರು ಕ್ವಶನ್ ಕೇಳಿದ್ದಾರೆ, ಕಮೆಂಟ್ ಬಾಕ್ಸಲ್ಲಿ ಕೇಳಿದ್ದಾರೆ. ಅಕ್ಕಿನ ಯಾವ ಥರ, ಟೋಟಲಿ ಅಕ್ಕಿನ ಯಾವ ಥರ ನೋಡ್ಕೊಬೇಕು ಮೊಟ್ಟೆ ಇಟ್ಮೇಲೆ, ಅದು ಫ್ರೆಂಡ್ಸ್ ಇವತ್ತಿನ ಕಂಟೆಂಟು. ನೋಡಿ ಬನ್ನಿ, ಒಂದೊಂದೇ ಒಂದೊಂದೇ ಕರೆಕ್ಟಾಗಿ ಕ್ಲೀನಾಗಿ ಹೇಳ್ಕೊಂಡು ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಏನಂದರೆ, ಇವಾಗ ಬ್ರದರ್ ಕ್ವಶನ್ ಕೇಳಿರೋದಕ್ಕೆ ಮಾತ್ರ ಹೇಳ್ತಾ ಇರೋದು. ಹಳೆ ಶೋಕ್ದಾರರಿಗೆಲ್ಲ ಗೊತ್ತಿರುತ್ತೆ, ಹೊಸ ಹೊಸದಾಗಿ ಯಾರ್ಯಾರು ನೋಡ್ತಾ ಇರ್ತಾರೋ ನಮ್ಮ ವಿಡಿಯೋನ ಅವ್ರಿಗೆ ಅರ್ಥ ಆಗಲಿ, ಅವ್ರಿಗೆ ಗೊತ್ತಾಗಲಿ ಅಂತ. ನೋಡಿ, ಇದು ಗಂಡು, ಗಂಡು ಹತ್ರ ಈ ಥರ ಹೆಣ್ಣು ಬಿಟ್ಕೊಂಡ್ರೆ ಒಂದ್ಸಲ ಅದು ತುಳಿಬೇಕು ಫ್ರೆಂಡ್ಸ್. ತುಳಿಬೇಕಂದ್ರೆ ಮೇಟಿಂಗ್ ಆಗಬೇಕು. ನೋಡಿ ಇಲ್ಲಿ ಮಾಡುತ್ತೆ ನೋಡಿ. ನೋಡಿ, ಈ ಥರ ಮೇಟಿಂಗ್ ಆಗಬೇಕು. ಮೇಟಿಂಗ್ ಆದರೆ ಅದು ಅಕ್ಕಿ ಎರಡು ಹೆಲ್ತಿಯಾಗಿದ್ರೆ ಒಂದು ವಾರಕ್ಕೆ ಮೊಟ್ಟೆ ಇಡುತ್ತೆ ಫ್ರೆಂಡ್ಸ್. ಈ ಥರ ಒಂದು ನಾಲ್ಕೈದು ಸತಿ ನೀವು ಮಾಡಿಸಿದೀರ ಅಂದ್ರೆ ವಾರಕ್ಕೆ ಏನಿಲ್ಲ ಅಂದ್ರೂ ಅಕ್ಕಿ ಮೊಟ್ಟೆ ಇಡುತ್ತೆ. ಆಮೇಲೆ ನಾವು ವಾರಕ್ಕೆ ಮೊಟ್ಟೆಗೆ ಬಂದಿದೆ ಅಂತ ಗೊತ್ತಾಗುತ್ತೆ ನಮಗೆ. ಗೊತ್ತಾದಾಗ ಏನು ಮಾಡಬೇಕು ಅಂದ್ರೆ, ನೋಡಿ ಈ ಥರ ಬಟ್ಲಲ್ಲಿ ಮರಳು ಹಾಕೊಂಡು, ಸ್ವಲ್ಪ ಮರಳು ಹಾಕೊಂಡು, ಒಣಗಿರೋ ಮರಳು ಹಾಕೊಂಡು ಅದರಲ್ಲಿ ಈ ಥರ ಇಟ್ಬಿಡ್ಬೇಕು ಫ್ರೆಂಡ್ಸ್. ಈ ಥರ ಇಟ್ಬಿಟ್ರೆ ಅದೆಲ್ಲ ಜಾಗ ಪ್ಲೇಸ್ ಎಲ್ಲ ಸೆಟ್ ಮಾಡ್ಕೊಂಡು ಅವಾಗೆಲ್ಲ ಜಾಗ ಎಲ್ಲ ಸೆಟಪ್ ಆಗಿ ಅವು ಅದರಲ್ಲಿ ಮೊಟ್ಟೆ ಇಟ್ಕೊಂಡು ಅದರಲ್ಲಿ ಕುತ್ಕೊಂಡು ಕಾವು ಮಾಡುತ್ತೆ ಫ್ರೆಂಡ್ಸ್. ನೋಡಿ, ಆದ್ಮೇಲೆ ಮೊಟ್ಟೆ ಇಟ್ಮೇಲೆ ಏನು ಮಾಡ್ಬೇಕಂದ್ರೆ, ನಮ್ಮ ಹತ್ರ ನೋಡಿ ಆಲ್ರೆಡಿ ಇವಾಗ ಸದ್ಯಕ್ಕೆ ಒಂದ್ ಜೊತೆ ಮೊಟ್ಟೆ ಇಕ್ಸಿದೀವಿ. ನೋಡಿ ಇಲ್ಲಿ ಮುಂದೆ ಬನ್ನಿ. ನೋಡಿ, ಈ ಜೊತೆ ಮೊಟ್ಟೆ ಇಕ್ಕಿದೆ ನಮ್ಮ ಹತ್ರ. ನಾವು ಮೊಟ್ಟೆ ಇಕ್ಕಿದಾಗ ಏನು ಮಾಡ್ತೀವಿ ಅಂದ್ರೆ, ಇದಕ್ಕೆ ಡೇಗೆ ಒನ್ ಟೈಮ್ ಫುಡ್ಡು. ನಾವು ಯಾವಾಗಲೂ ಎಲ್ಲ ಅಕ್ಕಿಗೆ ಯಾವಾಗ ಕೊಡ್ತೀರೋ ಅವಾಗೆ ಇವಕ್ಕೂ ಫುಡ್ ಕೊಡೋದು. ಏನಿಲ್ಲ, ಒಂದ್ ಎರಡು ಇಡೀ ರಾಗಿ ಹಾಕ್ತೀವಿ ಅಷ್ಟೇ ಫ್ರೆಂಡ್ಸ್. ಇವಕ್ಕೆ ರಾಗಿ ಹಾಕ್ಬಿಟ್ಟು ಒಂದು 1 hour 1.5 hour ಬಿಟ್ಬಿಡ್ತೀರಿ ಮೇವು ತಿನ್ನೋದಕ್ಕೆ. ಆಮೇಲೆ ನೋಡಿ ನೀರು ಈ ಥರದಲ್ಲಿ ಈ ಥರ ಮಾಡ್ಕೊಳ್ಳಿ ನೀರು. ನೋಡಿ, ಈ ಥರ ಇದ್ರೆ ನಾವು ಹಾಕಿ ಇಕ್ಬಿಟ್ರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕುಟ್ಕೊಳ್ಳುತ್ತೆ. ನಾವು ಯಾವಾಗ ಅಂದ್ರೆ ಯಾವಾಗ ದಿನಕ್ಕೆ ನಾವು 3-4 ಸತಿ ಹಿಂಗೆ ತೋರ್ಸೋದಕ್ಕೆ ನೀರು ಕುಡಿಯೋದಕ್ಕೆ ಆಗ್ಸಲ್ಲ. ಈ ಥರ ಇಕ್ಬಿಟ್ರೆ ಅವಾಗ ಎಷ್ಟು ಬೇಕೋ ಅಷ್ಟು ಕುಡ್ಕೊಳ್ಳುತ್ತೆ. ಮೇವು ಡೇಗೆ ಒನ್ ಟೈಮ್ ಹಾಕ್ತೀವಿ ಅಷ್ಟೇ ಫ್ರೆಂಡ್ಸ್. ಇನ್ನು ಆಮೇಲೆ ನಾವು ಮರಳು ಮೇಯೋದಕ್ಕೆ ಆಚೆ ಕಡೆ ಬಿಡ್ತೀವಿ, ಅಲ್ಲೇ ದೊಡ್ಡ ಮೇವೆಲ್ಲ ಹಾಕೊಂಡು ಅಲ್ಲಿ ಮೇಯಿಸ್ತೀವಿ ಫ್ರೆಂಡ್ಸ್. ಈ ಥರ ಇರುತ್ತೆ ಪ್ರಾಸೆಸ್ಸು. ನೋಡಿ ಫ್ರೆಂಡ್ಸ್, ಅದು ಮೊಟ್ಟೆ ಒಂದು ಇಕ್ಕದ ಮೇಲೆ ಇನ್ನೊಂದು ದಿನ ಬಿಟ್ಟು ಮತ್ತೆ ಇನ್ನೊಂದು ಇಡೋದು. ನಿಮ್ಗೆ ಎರಡು ಪಟ್ಟ ಬೇಕು ಅಂದ್ರೆ ಫಸ್ಟ್ ಮೊಟ್ಟೆ ಇಡುತ್ತಲ್ವ, ಅದ್ರ ಮೇಲೆ ನೀವು ಡೇಟು ಯಾವ್ಯಾವ ಅಕ್ಕಿದು ಅಂತ ಬರ್ಕೊಂಡು ಸೈಡ್ಗೆ ಎತ್ತಿಕ್ ಬಿಡ್ಬೇಕು. ಇನ್ನೊಂದ್ ದಿನ ಒಂದ್ ದಿನ ಬಿಟ್ಟು ಮತ್ತೆ ಇನ್ನೊಂದು ಮೊಟ್ಟೆ ಇಕ್ಕುತ್ತಲ್ಲ, ಆವಾಗ ಅದ್ರ ಜೊತೆಗೆ ಇಕ್ಕಂಡ್ರೆ ಎರಡಿಗೂ ಕಾವು ಒಂದೇ ಸಲ ಕೊಡುತ್ತೆ, ಎರಡು ಪಟ್ಟಗಳು ಬೆಳವಣಿಗೆ ಎಲ್ಲ ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದ್ರೆ ಏರುಪೇರಾಗಿ ಒಂದು ಪಟ್ಟ ದೊಡ್ಡ ಪಟ್ಟ ಚೆನ್ನಾಗಿ ಮೇವು ತಿಂದು ಚಿಕ್ಕ ಪಟ್ಟ ತಿಂದಿರೋ ಸತ್ತೋಗುತ್ತೆ ಫ್ರೆಂಡ್ಸ್, ಆ ಥರ ಎಲ್ಲ ಆಗುತ್ತೆ. ಸೊ ನಿಮ್ಗೆ ಎರಡು ಪಟ್ಟಗಳು ಕ್ಲೀನಾಗಿ ಬೆಳವಣಿಗೆ ಬೇಕಂದ್ರೆ ಆ ಥರ ಮಾಡ್ಕೋಬೇಕು. ನಿಮ್ಗೆ ಸಿಂಗಲ್ ಪಟ್ಟ ಸಾಕು ಅಂದ್ರೆ ಒಂದು ಫಸ್ಟ್ನೇ ಮೊಟ್ಟೆನ ಬರ್ದು ಎತ್ತಿಕ್ಕೊಂಡ್ಬಿಡ್ರಿ, ಆಮೇಲೆ ಎರಡು ಮೊಟ್ಟೆ ಇಕ್ಕಳ್ರಿ. ನೀವು ಒಂದು ವಾರ ನೋಡ್ರಿ, ಒಂದು ವಾರದಲ್ಲಿ ಎರಡು ಕರೆಕ್ಟಾಗಿ ಕಟ್ಟಿದಾವೆ ಅಂದ್ರೆ ಫಸ್ಟ್ನೇ ಮೊಟ್ಟೆ ಕಟ್ಟೈತೆ ಅಂದ್ರೆ ಎರಡನೇ ಮೊಟ್ಟೆ ಬಿಸಾಕಿ. ಆ ಥರ ಪ್ರಾಸೆಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಾಂದ್ರೆ ಸುಮ್ಮನೆ ಮೊಟ್ಟೆ ಇಡುತ್ತೆ, ಚೆನ್ನಾಗಿ ಕಾವು ಇರುತ್ತೆ, ಮರಿಗಳು ಮಾಡುತ್ತೆ. ಆಮೇಲೆ ದೊಡ್ಡ ದೊಡ್ಡ ಪಟ ಚೆನ್ನಾಗಿ ಮೇವು ತಿನ್ನುತ್ತೆ, ಚಿಕ್ಕ ಪಟ ತಿನ್ನಲ್ಲ. ಅವಾಗ ಏರುಪೇರಾಗಿ ಏನಾಗುತ್ತೆ, ಪಟಾಳು ಚಿಕ್ಕ ಪಟಾಗಿ ಸರಿಯಾಗಿ ಮೇವು ತಿಂದಿರೋ ಸತ್ತೋಗುತ್ತೆ. ಸೊ ಅದರಿಂದ ನೀವು ಮೊಟ್ಟೆ ಇಟ್ಟಿದ ತಕ್ಷಣ ಅದಕ್ಕೆ ಮಾರ್ಕ್ ಮಾಡ್ಕೊಂಡು ರಾಗಿಯಲ್ಲಿ ಎತ್ತಿಕ್ಕಳಿ. ಆಮೇಲೆ ಇನ್ನೊಂದು ಮೊಟ್ಟೆ ಇಕ್ಕಿದಾಗ ಅವೆರಡು ಇಕ್ಬಿಡಿ ಫ್ರೆಂಡ್ಸ್ ಅವಾಗ. ಸೊ ಇದು ಇವತ್ತಿನ ಕಂಟೆಂಟ್ ಆಗಿರುತ್ತೆ. ಮತ್ತೆ ಅದು ಮರಿ ಆದ್ಮೇಲೆ ಯಾವ ತರ ಅದಕ್ಕೆ ಫುಡ್ ಹಾಕ್ಬೇಕು, ಯಾವ ತರ ನೋಡ್ಕೋಬೇಕು, ಅದೆಲ್ಲ ನೆಕ್ಸ್ಟ್ ಮರಿ ಆದ್ಮೇಲೆ. ನಮ್ಮ ಹತ್ರ ಇವಾಗ ಯಾವ ಮರಿ ಮಾಡಿರೋವಿಲ್ಲ. ಮರಿ ಮಾಡಿದ್ಮೇಲೆ ಒಂದೊಂದೇ ಒಂದೊಂದೇ ನಿಮ್ಗೆಲ್ಲ ಕ್ಲೀನಾಗಿ ಅರ್ಥ ಆಗೋ ಥರ ತೋರಿಸ್ಕೊಂಡು ಹೋಗ್ತೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿರ್ತದೆ ನಮಗೆ. ನಾವು ಯೂಟ್ಯೂಬ್ ಚಾನಲ್ನ ಹೊಸದಾಗಿ ಇವಾಗ ಸ್ಟಾರ್ಟ್ ಮಾಡಿರೋದು. ನಮ್ಗೆ ಯಾವ ಥರ ಕಂಟೆಂಟ್ ಮಾಡಬೇಕು ಏನಂತ ಗೊತ್ತಿಲ್ಲ. ನೋಡಿ, ಆ ಬ್ರದರ್ ಕೇಳಿದ್ದಕ್ಕೆ ವಿಡಿಯೋದಲ್ಲಿ ಕಮೆಂಟ್ ಹಾಕಿದ್ರು. ಸೊ ಅವ್ರಿಗಾಗಿ ವಿಡಿಯೋ ಮಾಡಿದ್ದೀವಿ. ಇನ್ನು ಬೇರೆ ನೋಡೋರೆಲ್ಲ ನಿಮ್ಗೆ ಯಾವ್ಯಾವ ಥರ ವಿಡಿಯೋಸ್ ಬೇಕೋ ನಮ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದೊಂದೇ ಆ ವಿಡಿಯೋ ಎಲ್ಲ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀವಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿರ್ತದೆ. ಅದು ನೆಕ್ಸ್ಟ್ ನೆಕ್ಸ್ಟ್ ಪಾರ್ಟ್ 2 ಅಲ್ಲಿ ಅಕ್ಕಿ ಮರಿ ಮಾಡಿದಾಗ ಅದ್ರ ಬೆಳವಣಿಗೆ, ಅದನ್ನ ಯಾವ ಥರ ನೋಡ್ಕೊಬೇಕೆಲ್ಲ ಪಾರ್ಟ್ 2 ಅಲ್ಲಿ ಅಪ್ಲೋಡ್ ಮಾಡ್ತೀವಿ ಫ್ರೆಂಡ್ಸ್. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿರ್ತದೆ ಫ್ರೆಂಡ್ಸ್. ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ friends. Okay, thank you friends.